ಅವ್ನು renukaswamy ಅಲ್ಲ, renukaswamy ಅಲ್ಲ, ಅವ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ ನೇಮು, ಕಾಮುಕ ಸ್ವಾಮಿ ಅಂತ ಹೇಳಿ ಕೇಳಿ ನನ್ನ ಮಗನ. ಕಾಮುಕ ಸ್ವಾಮಿ ರೀ ಅವನು. ನಿಜವಾಗ್ಲೂ ಅವ್ನು ಇವತ್ತು ನೀವು ಈ ಟಿವಿ ನ್ಯೂಸಲ್ಲೆಲ್ಲ ತೋರಿಸ್ತಾರೆ renukaswamy renukaswamy ಅಂದ್ಬಿಟ್ಟು ತೋರಿಸ್ತಾ ಇದೀರಲ್ಲ, ಒಬ್ಬ ದೊಡ್ಡ ಬಿಗ್ಗೆಸ್ಟ್ ಕಾಮುಕ ಸ್ವಾಮಿ ಅವನು. ನಿಜವಾಗ್ಲೂ ಹೇಳ್ತಾನೆ, ಅವ್ರ ತಂದೆ ತಾಯಿ ಅವನಿಗೆ renukaswamy ಅಂತ ಹಿಡಿದಾಗ ಕಾಮುಕ ಸ್ವಾಮಿ ಅಂತ ಇಡಬೇಕಿದ್ರಿ ಅವನು ನಿಜವಾಗ್ಲೂ.
ಏ first of sir first of all ಎಷ್ಟು ಜನಕ್ಕೆ ಕಳ್ಸಿದಪ್ಪ ಸರ್ ಅವನು.
ಯಾಕಂದ್ರೆ ಇವತ್ತು ಒಂದು ಮತ್ತೆ ಹೇಳ್ತೀನಿ, ಇವತ್ತು ನಾನು ನನ್ನ ವೈಫು ನಮ್ಮ ಮನೆ ಹೆಣ್ಮಕ್ಳು ಯಾರಾದ್ರೂ ಸೈಡಲ್ಲಿ ಹೋಗ್ತಾರೆ, ಒಬ್ಬ ಹಂಗೆಲ್ಲ ಗುರಾಯಿಸಿದ್ರೆ ಏನೋ ಅಂತ ನಾವು ಕೇಳ್ತೀವಿ ಕ್ಯಾಶುವಲ್ ಆಗಿ, ಎಲ್ಲ ಕೂತ್ಕೊಂಡು ಟಚ್ ಮಾಡಿದ್ರೆ ನಾವು ಅವ್ನಿಗೆ ಕೋಪ ಬರುತ್ತೆ.
ಇವತ್ತು ನ್ಯೂಸಲ್ಲಿ ನೋಡ್ತಾ ಇದೀವಿ ನಾವು.
ಯಾಕೇಳಿ ಹೆಣ್ಮಕ್ಳ ಮೇಲೆ ಒಂದು ಇದ್ರ ರೆಸ್ಪೆಕ್ಟ್ ಇರುತ್ತೆ ನಮ್ಗೆ, ನಮ್ಮ ವೈಫ್ ಅಂತ. ಅವ್ನು ಅಂತ ಬಿಟ್ಬಿಟ್ಟು ಅವ್ನು ಮದುವೆ ಆಗಿ ಮೂರು ಒಂದು ನಿಮಿಷ ಮೂರು ತಿಂಗಳಂತ ಅವ್ನು ಹೆಂಡ್ತಿ ಮದುವೆ ಆಗ್ಬಿಟ್ಟು ಪ್ರೆಗ್ನೆಂಟ್ ಮೂರು ತಿಂಗಳು ಐದು ತಿಂಗಳು ಗೊತ್ತಿಲ್ಲ, ಮೂರು ತಿಂಗಳು ಐದು ತಿಂಗಳಾದ್ರೂ ಬೇರೆ ಕಾ ಹೆಣ್ಮಕ್ಳು ಬೇಕಾ ನನ್ನ ಮಗನಿಗೆ?
ಐದು ತಿಂಗಳು ಐದು ತಿಂಗಳು ಐದು ತಿಂಗಳು.
ಯೋಚನೆ ಮಾಡಿ. ಬೇರೆ ಹೆಣ್ಮ ಏನು ಬ್ರದರ್, ಯಾರು ಬೇರೆ ಹೆಣ್ಮಕ್ಳು ಬೇಕಾ ನಿಮಗೆ? ಅವ್ನು ಸ್ವಂತ ಹೆಂಡ್ತಿ ಲವ್ ಮಾಡ್ತಾನೆ, ಮದುವೆ ಆಗಿದ್ದಾನೆ ಅವನು. ಹಂಗಿದ್ಮೇಲೆ ಅವನು ಮತ್ತೆ ಇನ್ನೊಬ್ರು ಹುಡುಗಿರಿಗೆ ಕೆಲವರು ಹೆಣ್ಮಕ್ಳಿಗೆಲ್ಲ ಕೆಟ್ಟ ಕೆಟ್ಟದಾಗ ಮೆಸೇಜ್ ಕಳ್ಸೋದು, ನಂದು ಹಂಗಿದೆ, ನಾನು ಹಿಂಗಿದ್ದೀನಿ, ದರ್ಶನ್ಗಿನ ನಂದು ಅವೆಲ್ಲ ಬೇಕಿತ್ತ ಬ್ರದರ್ ಅವನಿಗೆ?
ಮಂಗಳಮುಖಿ ಅವರಿಗೆ ಉಚಿತ ಮಾಡ್ಯಾನಂತ. ಮಂಗಳಮುಖ ಮಂಗಳಮುಖಿ ಅವರಿಗೆ ಅವ್ರಿಗೆ
ಹೇಳಿ. ಅವನ ಆ ಥರ ಒಬ್ಬ ಅವನು ಗುಡ್ ಪರ್ಸನ್ ಆಗಿದ್ರೆ ಅವ್ನು ಯಾವ ಥರ ಇರ್ಬೇಕು ಆ ಥರ ಇರ್ಬೇಕು. ಅವ್ನು ಇವತ್ತು ಸತ್ತಿದ್ದಾನಂದ್ರೆ ಅವನೊಬ್ಬ ಏನು ಅವನೇನು ಮಹಾತ್ಮ ಗಾಂಧಿ ಅಲ್ಲ ಬ್ರದರು, ಅಂತ ಒಳ್ಳೆ ವ್ಯಕ್ತಿ ಆಗಿದ್ರೆ ನಾವು ನಮ್ಮ ಸಾರ್ ತಪ್ಪಿದೆ ಏನೋ ಮಾಡಿದಾರೆ ಅಂತ ಒಪ್ಕೊಳ್ತಾ ಇದ್ವಿ. ಫಸ್ಟ್ ಆಫ್ ಆಲ್ ಅವನು ಬಿಗ್ಗೆಸ್ಟ್ ಕಾಮುಕ ಅವನು ನಿಜವಾಗ್ಲು. ಅಷ್ಟು ಐದು ತಿಂಗಳು ಪ್ರೆಗ್ನೆಂಟ್ ಮಾಡೋ ಒಂದು ಹೆಣ್ಮಗು ಮನೇಲಿ ಇಟ್ಕೊಂಡು ಅವ್ನು ಹೆಂಡ್ತಿನ ಬೇರೆ ಹೆಣ್ಮಕ್ಳ ಮೇಲೆ ಕಣ್ಣಾಕಿ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡೋಣಂದ್ರೆ ಅವ್ನು ಎಂಥ ಕಚಡ ನನ್ನ ಮಗ ಇರ್ಬೋದು. ಫಸ್ಟ್ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಇದರಲ್ಲಿ ದಯವಿಟ್ಟು ನಮ್ಮ ಕರ್ನಾಟಕದ ಒಂದು ಜನತೆ ಕೇಳ್ಕೊಳ್ಳೋದು ಅಷ್ಟೇ, ಒಬ್ರು ಫ್ಯಾನ್ಸ್ಗೆ ಅಷ್ಟೇ, ಎಲ್ಲ ಜನಗಳು ಒಬ್ಬಕ್ಕ ಕಾಮುಕ ನಮ್ಮಿಂದ ದೂರ ಆದಂತ ತಿಳ್ಕೊಳಕ್ ಇಷ್ಟಪಡ್ತೀನಿ ಹೊರತು ಬೇರೆ ಇಲ್ಲ. ಒಬ್ಬ ಕಾಮುಕ ಸತ್ತೋಗಿದ್ದಾನೆ, ಆ ನನ್ನ ಮಗ ಇದ್ರೆ ಇನ್ನು ಎಷ್ಟು ಹೆಣ್ಮಕ್ಳು ಅತ್ಯಾಚಾರಕ್ಕೆ ಒಳಗಾಗಬೇಕಿಂತ ಗೊತ್ತಿಲ್ಲ.
ಇದರಿಂದ ಪಾಠ ಕಲಿಬೇಕು.
ನಾವು ಅಂದ್ಕೊಂತೀವಿ ಈಗ ಪಾಪ ಒಂದು ಇದ್ರಲ್ಲಿ ನಮ್ಮ ಶ ಇದು ಧರ್ಮಸ್ಥಳದ ಒಂದು ಸೌಜನ್ಯ ಒಂದು ಕೇಸ್ ಇರ್ಬೋದು, ಒಂದು ಹೆಣ್ಣು ಮಗು ಸುಮಾರು ಅತ್ಯಾಚಾರ ನಡೀತಾ ಇದ್ದಾವೆ ಹುಬ್ಳಿಲೆಲ್ಲ.
ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ನೇ ಹಿರೇಮಠ ನೇ ಹಿರೇಮಠ
ಮೊನ್ನೆ ಒಂದು ಇದು ಯಾರ್ಯಾರು ನೇಮ ಪಾಪ ಆ ಹುಡುಗಿ ಚಾಕು ತಗೊಂಡು ಚುಚ್ಚಾಕಿದ್ರು ಸರ್. ನಾ ಅದ್ರ ಬಗ್ಗೆ ಯಾವುದೇ ಒಂದು ಸಂಘಟನೆಗಳು ಮಾತಾಡಿಲ್ಲ.
ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಮುಂದೆ ಕಾಣಿಸ್ತಿದೆ ಅದು ಹೊಡೆಯೋದೆ ರಿಯಲಿ.
ಹಾ, ಚಾಕು ತಗೊಂಡು ಚುಚ್ಚಿದ್ದಾರೆ, ಯಾರೋ ಒಂದು ಸಂಘಟನೆ ತೋರಿಸಿಲ್ಲ, ಯಾರೇ ಒಂದು ಒಂದು ಅಲ್ಲಿ ಹೋರಾಟ ಮಾಡೋರು ಯಾರು ಮಾತಾಡಿಲ್ಲ. ಈ ನ್ಯೂಸಲ್ಲೂ ಕೂಡ ಬೇಜಾರು ಮಾಡ್ಕೊಬೇಡಿ, ನ್ಯೂಸ್ ಚಾನಲ್ ಯಾರು ಇದ್ರೆ, ಬಟ್ ನೀವು ತೋರಿಸ್ಬೇಕಾದ್ರೆ ಯಾರು ತೋರಿಸ್ತಾ ಇದ್ರೆ ತೋರಿಸ್ತಾ ಇಲ್ಲ ಗೊತ್ತಿಲ್ಲ. ಬಟ್ ಒಂದು ಹೇಳ್ತಾ ಇದ್ದೀನಿ, ಜನಗಳಿಗೆ ಒಳ್ಳೆ ಸುದ್ದಿನ ಮುಟ್ಸಿ, ನಿಜವಾಗ್ಲು ಜನಗಳಿಗೆ ಒಳ್ಳೆ ಸುದ್ದಿನ ಮುಟ್ಸಿ, ಜನಗಳು ನಿಮ್ಮನ್ನ ನೋಡ್ತಾರೆ, ಅರಸ್ತಾರೆ, ಇದಪ್ಪ ನ್ಯೂಸ್ ಚಾನಲ್ ಇವರಪ್ಪ ಅಂದ್ರೆ ಕ್ಲಾಪ್ಸ್ ಮಾಡ್ತಾರೆ. ನೀವು ಯಾವಾಗ ಬೇಡದೇ ಇರೋ ವಿಷಯ ತಗೊಂಡು ಮಾತಾಡ್ತೀರಾ ಅದು ಸುಮ್ಮನೆ ವೇಸ್ಟ್ ರೀ, ಅನ್ನೆಸರಿ ವೇಸ್ಟು. ಜನ ನೋಡ್ತಾರೆ, ಒಂದು ಮಗುಗೆ ಮಗುಗೆ ಎಷ್ಟು ಹೊಟ್ಟೆಗೆ ಊಟ ಬೇಕೋ ಅಷ್ಟು ಮಾತ್ರ ತಿನ್ನಿಸ್ಬೇಕು ಸರ್. ಜಾಸ್ತಿ ತಿನ್ನಿಸ್ರೆ ಥೂ ಅಂತ ಉಗಿಯುತ್ತೆ ಮಗು, ಅದೇ ಥರ ಆಗುತ್ತೆ. ನ್ಯೂಸ್ ಚಾನಲ್ ಒಂದು ಮಾತು ಹೇಳ್ತೀನಿ, ಏನು ನೀವು ಫೇಕ್ ಅಂತ ತೋರಿಸ್ತಾ ಇದ್ದೀರಾ, ಜನಗಳು ಯಾರೂ ದಡ್ರಲ್ಲ ಸರ್, ಮುಟ್ಟಲ್ರಲ್ಲ. ಅಲ್ಲ, ಇವತ್ತಿನ ಕಾಲದಲ್ಲಿ ಒಂದು ಎಲ್ ಕೆ ಜಿ ಸ್ಟೂಡೆಂಟ್ ಕೂಡ ಒಂದು ಬ್ರಿಲಿಯಂಟ್ ಇರೋ ಮೈಂಡ್ ಇರುತ್ತೆ. ಯಾರು ಜನರು ದಡ್ರಲ್ಲ, ನೋಡ್ತಾರೆ ನ್ಯೂಸ್ ಚಾನಲ್ಗಳು ಇವತ್ತು ನಾಳೆ ಅಂತ ಯಾವ್ದು ಇದಾಗುತ್ತೆ ತೆಗೆದು ಥೂ ಅಂತ ಬಿಸಾಕ್ತಾರೆ ನ್ಯೂಸ್ ಚಾನಲ್. ನೋ ಬಟ್ ಆಫ್ ಆಲ್ ಈಗ ನೋಡೋದೇ ಕಮ್ಮಿ ನ್ಯೂಸ್ ಚಾನಲ್ಗಳು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಮೊಬೈಲಲ್ಲಿ, ಫೇಸ್ಬುಕ್ಕು, ವಾಟ್ಸ್ ಆ ಇದರಲ್ಲಿ ಬರ್ತಾ ಇದೆ. ಈ ನಡುವೆ ಅಷ್ಟು ಬರಲ್ಲ. ಅರ್ಥ ಮಾಡ್ಕೊ.
ಸರ್ ಇದೇ ಟರ್ನ್ ಪ್ಲಾಟ್ನಲ್ಲಿ
ಒಬ್ಬ ಕಾಮುಕ ಸತ್ಯ ಸರ್, ನಾನು ನಿಜ ಹೇಳ್ತಾ ಇದ್ದೀನಿ ನಮ್ಮ ಜನತೆಗೆ, ನಮ್ಮ darshan ಸರ್ ಅವರು ಕೊಲೆ ಮಾಡಿದಾರ ಮಾಡಿಲ್ವೋ ಇಲ್ಲಿ ಯಾರು ಗೊತ್ತಿಲ್ಲ, ಅಲ್ಲಿ ಏನು ನಡೆದಿದೆ ಗೊತ್ತಿಲ್ಲ, ಅದೊಂದು ಜಸ್ಟ್ ಒಂದು ಫೇಕ್ ಇದ್ರಲ್ಲಿ ಆಗಿದೆ ಆಗಿದೆ ಅವ್ರೇನೋ ಒಂದು ಮಾಡಕ್ ಹೋಗಿದ್ರೆ, ಬಟ್ ಅಲ್ಲಿ ಏನೋ ಸಮರಕ್ಕೆ ಎಲ್ರಿಗೂ ಆಗೇ ಆಗುತ್ತೆ ಅದು. ಈಗ ನಾವು ಒಂದು ಸಪೋಸ್ ನಾವು ಏನೋ ಮಾಡಕ್ ಹೋಗಿರ್ತೀವಿ, ಸ್ವಲ್ಪ ಅದು ಬೇರೆ ಇನ್ನೇನೋ ಆಗುತ್ತೆ. ಒಬ್ಬ ನಾವು ಬೈ ಚಾನ್ಸ್ ಈಜು ಹೊಡಿಯಕ್ಕೆ ಹೋಗ್ತೀವಿ, ನಾವು ಈಜು ಹೊಡಿಯಕ್ಕೆ ಹೋಗ್ತೀವಿ, ಸಾಯಕ್ಕೆ ಯಾರು ಹೋಗಲ್ಲ, ಬೈ ಚಾನ್ಸ್ ನಮ್ಮ ಟೈಮ್ಸ್ ಎಲ್ಲ ಸತ್ತೋಗ್ಬಿಡ್ತೀವಿ ನಾವು. ಅಲ್ಲಿ ಅಲ್ಲಿಗೆ ನಾವು ನಾವು ಸೂಸೈಡ್ ಮಾಡ್ಕೊಳಕ್ ಹೋಗಿದ್ವಿ ಅಂತ ಅರ್ಥ ಆಗುತ್ತೆ.
ಈಜು ಬರ ಈಜು ಬರಲ್ಲ.
ಅರ್ಥನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ.
ಅದನ್ನ ಹೇಳ್ತಾ ಇದ್ದೀನಿ. darshan ಸರ್ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಯಾರು ಅವ್ರು ಯಾವುದೇ ತಪ್ಪು ಮಾಡಿಲ್ಲ, ಬೈ ಚಾನ್ಸ್ ಆಗಿದೆ. ಯಾರೇ ಅವ್ರ ಫ್ಯಾನ್ಸ್ ಇರ್ಬೋದು, ಯಾರು ಕೂಡ ನೀವು ಇದು ಫ್ಯಾನ್ಸ್ ಫಾಲೋಡ್ ಕಮ್ಮಿ ಆಗಿ ಚಾನ್ಸ್ ಇಲ್ಲ ಸರ್.
ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತೈತೆ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಫ್ಯಾನ್ಸ್ ಫಾಲೋ ಅವ್ರಿಗಿರೋ ಫ್ಯಾನ್ಸ್ ಫಾಲೋಡ್ ಇಡೀ ಕರ್ನಾಟಕದಲ್ಲೇ ಬೇರೆ ಒಬ್ಬ ಚಿತ್ರನಟಕ್ಕಿಲ್ಲ. ನಾವೆಲ್ಲರೂ ನಾವು darshan ಫ್ಯಾನ್ಸೇ, ನಾವೆಲ್ಲರೂ ಹೀರೋಗಳನ್ನ ಸಿನಿಮಾ ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ.
ಕುದುರೆ ಚಿತ್ರ ಈಗ
ಇಡೀ ನನ್ನ ಫ್ಯಾಮಿಲಿನೇ ಸರ್, ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನನ್ನ ಹೆಂಡ್ತಿ, ಇಡೀ ಫ್ಯಾಮಿಲಿ darshan ಸರ್ ಫ್ಯಾನು ಅಷ್ಟೇ. ಇನ್ನೂ ಒಂದು ಮಾತು ಹೇಳ್ತೀನಿ ಸರ್, ನನಗೆ ಹುಟ್ಟಿರೋ ನನ್ನ ಮಗು ಕೂಡ darshan ಸರ್ ಫ್ಯಾನೇ.
ಮುಂದೆ ಬನ್ನಿ.
ನನಗೆ ಹುಟ್ಟಿ ಎರಡು ಮಗು ಇದೆ ಸರ್, ಆ ಮಗು ಹೇಳ್ತಾ ಇದ್ದೀನಿ darshan ಸರ್ ಫ್ಯಾನೇ. ಇವತ್ತಿಗೂ ನಾನು ಅವ್ರ ಮಗ ನಾನು ಟಿ ವಿಲಿ ತೋರಿಸ್ತೀನಿ, ನೋಡಪ್ಪ ಇವರು darshan ನಾನು ತೋರಿಸ್ತೀನಿ darshan ಸರ್, ನೀನು ದೇವ್ರು ನೋಡೇ ನೋಡಲಿಲ್ಲ ಪುಟ್ಟ, ಇಲ್ಲಿ ನೋಡು ಇವರೇ ದೇವರು ಅಂತೀನಿ. ನಾನು darshan ಸರ್ ಫೋಟೋನ ಫಿಲ್ಮ್ ವೀಡಿಯೋಗಳನ್ನ ತೋರಿಸಿ ಮಗುಗೆ ನನ್ನ ಮಗು ಹೇಳ್ತಾ ಇದ್ದೀನಿ ಸರ್. ಏನು ಇಷ್ಟ ಆಗಲ್ಲ ಅಂತ ಕೇಳಿ ಸರ್, ಪ್ರತಿಯೊಂದು ಇಷ್ಟ ಸರ್ ಅವ್ರಿಗೆ. ಸರ್ ನೋಡಿ ಸರ್, ಒಂದು ಮೂವಿ ಸಪ್ರೇಟ್ ಅವರ ಸೈಡಿಗೆ ಇಟ್ಬಿಡಿ, ಅವ್ರ ಕ್ಯಾರೆಕ್ಟರ್ ಇದೆಯಲ್ಲ it's gold sir, ಅದು ಗೋಲ್ಡು. ಪ್ರತಿಯೊಬ್ರು ನಾವು ದೇವಸ್ಥಾನಕ್ಕೆ ಹೋದಾಗೆ ಕೆಲವೊಂದು ಸಲ ಜಾತ್ರೆಯಲ್ಲಿ ಮಾತ್ರ ನೂರು ಇನ್ನೂರು ಜನ ಸೇರಿರ್ತಾರೆ ಸರ್. ಅವರು ಎವರಿ ಡೇ ಅವ್ರ ಮನೆ ಹತ್ರ ಪ್ರತಿದಿನ ಇನ್ನೂರಿಂದ ಮುನ್ನೂರು ಜನ ಸೇರಿ, ಏನಕ್ಕೆ ಸರ್ ಸೇರ್ತಾರೆ?
ಪ್ರತಿದಿನ ಇದ್ದೇ ಇರ್ತಾರೆ.
ಏನಕ್ಕೆ ಸೇರ್ತಾರೆ ಹೇಳಿ? ಅವ್ರ ಹತ್ರ ಇರೋ ಒಳ್ಳೆ ಗುಣಕ್ಕೆ, ಒಳ್ಳೆ ಮನಸ್ಸಿಗೆ. ಅವ್ರ ಮನೆ ಹತ್ರ ಒಬ್ಬ ಸ್ಟೂಡೆಂಟ್ ಇರ್ಬೋದು ಸರ್, ಒಬ್ಬ ಸ್ಟೂಡೆಂಟಿಂದ ಹಿಡಿದು ಒಬ್ಬ ಗಾರೆ ಕೆಲಸ ಸ್ಟೂಡೆಂಟು ಮತ್ತು ಈ ಪೌರಕಾರ್ಮಿಕರು ಪ್ರತಿಯೊಬ್ಬರು ಹೇಳ್ತೀನಿ ಸರ್, ಬಡವರು ಅವ್ರ ಮನೆ ಹತ್ರ ಕಷ್ಟ ಅಂತ ಹೇಳ್ಕೊಂಡು ಹೋದ್ರೆ ಅವ್ರು ಯಾವತ್ತೂ ಕೂಡ ನನ್ನ ಕೈಲಿ ಆಗಲ್ಲ, ಬರೀ ಕೈಲಿ ಹೋಗ ಅಂತ ಹೇಳಲ್ಲ ಸರ್, ನಿಜವಾಗ್ಲೂ ಸರ್.
ಗಾರೆ ಕೆಲಸ, ಗಂಡ ಸ ಗಂಡ ಗಂಡ ಸತ್ತವ್ರು ಜಾಸ್ತಿ ಹೋಗೋದು ಹೆಲ್ಪ್.
ಯಾಕಂದ್ರೆ ನಾನು ಅವ್ರ ಮನೆ ಒಂದು ಒಂದು ಹೆಲ್ಪ್ ತೊಗೊಂಡಿದ್ದೀನಿ ಸರ್. ಇದೇ ಟೈಮು ನಾನು ನನ್ನ ಹೆಂಡ್ತಿ ಮಗನ ಕರ್ಕೊಂಡು ಅವ್ರ ಮನೆ ಹತ್ರ ಹೋಗಿದ್ದೆ. ಜಸ್ಟ್ ನನಗೆ ಈಗ ಎರಡನೇ ಪಾಪು, ಫಸ್ಟ್ನೇ ಪಾಪು ನಾನು ಬ ಡೆಲಿವರಿ ಟೈಮಲ್ಲಿ ಹೋಗಿದ್ದೆ. ಹಣ ಹಿಂಗೆ ಹಿಂಗೆ ಅಂತ ಹೇಳಿದೆ. ಅದಕ್ಕೆ ಸರಿ ಚಿನ್ನ ಚೆನ್ನಾಗಿದೆ, ಇಲ್ಲ ಅಣ್ಣ ಈಗ ಡೆಲಿವರಿ ಟೈಮ್ ನೆಕ್ಸ್ಟ್ ಇದೆ, ಲಾಕ್ಡೌನ್ ಟೈಮಲ್ಲಿ ಸರ್ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಪರಿಸ್ಥಿತಿ ಅವತ್ತು ತುಂಬ ಕರಾಳವಾಗಿತ್ತು ಎಲ್ಲರೂ ಲೈಫಲ್ಲೂ. ಬಟ್ ಅವತ್ತು ನನಗೆ ತುಂಬ ಇತ್ತು. ನಾನು ಕೇಳಿದಾಗ ಅವ್ರು ಸರ್ ನೀನು ನಂಬ್ತಾರೆ ಬಿಡ್ತಾರೆ ಸರ್, ನಿಜ ಹೇಳ್ತಾ ಇದ್ದೀನಿ, ಇಪ್ಪತ್ತು ಸಾವಿರ ರೂಪಾಯಿ ಕೈಯಲ್ಲಿ ಕೊಟ್ಟರು ಸರ್. ಇಪ್ಪತ್ತು ಸಾವಿರ ರೂಪಾಯಿ ಕೈಯಲ್ಲಿ ಕೊಟ್ಬಿಟ್ಟು, ಸರಿ ನೀನು ಹುಷಾರು, ಫಸ್ಟು ಫ್ಯಾಮಿಲಿ ನೀನೆಲ್ಲೂ ಇದು ಮಾಡೋಕೆ ಹೋಗ್ಬೇಡ, ಫಸ್ಟ್ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ನಾನು ಎವರ್ಡೆ ಅವ್ರ ಮ ಬರ್ಡೇಗೆ ಹೋಗ್ತಾ ಇರ್ತೀನಿ, ವಿಶ್ ಮಾಡ್ತಾ ಇರ್ತೀವಿ. ಕೆಲವು ಬರ್ಡೇಗೆ ಇದುವರೆಗೂ ಹೋದಾಗ ಎಣ್ಣೆ ಕ್ಯಾನು, ಅಕ್ಕಿ ಇದನ್ನೆಲ್ಲ ತೊಗೊಂಡು ಕೊಟ್ಟು ಮಾತಾಡ್ಸ್ಕೊಂಡ್ ಬರ್ತಾ ಇದ್ವಿ. ಸೊ ನಾ ಅದು ಬಿಟ್ಟರೆ ನಾನು ಒಂದು ಸಲ ಮೊನ್ನೆ ರೀಸೆಂಟಾಗಿ ಲಾಕ್ಡೌನ್ ಟೈಮಲ್ಲಿ ಹೋಗಿದ್ದು, ಮಾತಾಡ್ಸ್ಕೊಂತ ಹೋಗಿದೆ. ಅವಾಗ ನಮ್ಮ ಮಿಸ್ಸಸ್ ಪ್ರೆಗ್ನೆಂಟ್ ಇದ್ದರು, ಲಾಕ್ಡೌನ್ ಟೈಮು ಸಿಚುವೇಶನ್ ತುಂಬ ಇದ್ದಿತ್ತು. ನಾನು ಹೋದ್ಮೇಲೆ ಇಪ್ಪತ್ತು ಸಾವಿರ ರೂಪಾಯಿ ಕೈಯಲ್ಲಿ ಕೊಟ್ಟರು ಸರ್. ಚಿನ್ನ ಯಾಕೆ ಅಂದ್ರೆ ಇಲ್ಲ ಅಣ್ಣ ಈ ಥರ ಹಿಂಗೆ ಆಗಿದೆ ಬಾಸ್ ಅಂದೆ. ಸರಿ ಆಯಿತು ಹುಷಾರು, ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊ, ಏನಾರು ಇದ್ದರೆ ಹಂಗಾದ್ರೆ ಇಲ್ಲ ಸರ್ ಆಯ್ತು ಸರ್. ಇಪ್ಪತ್ತು ಸಾವಿರ ರೂಪಾಯಿ ಕೈಲಿ ಕೊಟ್ಬಿಟ್ಟು ಸರಿ ಆಯಿತು ಹುಷಾರಾಗಿ ಹೋಗಿ ಅಂತ ನಮ್ಮ ಮಿಸ್ಸಸ್ಸು ನಮ್ಮನ್ನು ಕಳಿಸಿದ್ರು ಸರ್. ನಿಜವಾಗ್ಲೂ ತುಂಬ ಹೇಳ್ತೀನಿ ಸರ್, ಗೋಲ್ಡನ್ ಹಾರ್ಟ್ ಇರೋ ಸರ್ ವ್ಯಕ್ತಿ ಅವರು. ಇವತ್ತು ಏನೆಲ್ಲ ನಡೀತಾ ಇದೆ ಸರ್, ಇವತ್ತು ಅವ್ರ ಮೇಲೆ ಚಪ್ಪಡಿ ಎಳುವೆ ಕಲ್ಲು ಹಾಕೋಕ್ಕೆ ತುಂಬ ಜನ ಕಾಯ್ತಾ ಇದ್ದಾರೆ. ಅವ್ರಿಗೆ ಹೇಳೋದು ಒಂದೇ ಮಾತು, ತುಳಿಯೋನು ಯಾವತ್ತಿದ್ರು ಕಾಲು ಕೆಳಗಡೆ ಇರ್ತಾನೆ ಸರ್, ಆ ಯಪ್ಪ ಬೆಳೀತಾನೆ ಇರ್ತಾನೆ. ಆ ಯಪ್ಪನ ಅಲ್ಲಾಡ್ಸೋಕೆ ಯಾವನ್ ಕೈಲೂ ಆಗಲ್ಲ ಸರ್. ಅಷ್ಟು ಒಂದು ದೊಡ್ಡದು ಇಡೀ ಇಂಡಸ್ಟ್ರಿ ಅವ್ರ ಹತ್ರ ಇದೆ. ಅವ್ರ ಬ್ಯಾಕ್ ಸಪೋರ್ಟಲ್ಲಿ ಇರ್ತಾರೆ, ಅವರಿಂದ ಬೆಳೀತಾ ಇದೆ, ಅವರಿಂದ ಅನ್ನ ತಿನ್ನೋ ಜನ ತುಂಬ ಇದ್ದಾರೆ. ಇವತ್ತೇನೋ ಅವ್ರ ಟೈಮ್ ಸರಿಲ್ಲ ಒಳಗಡೆ ಇದ್ದಾರೆ.
ಒಳಗಡೆ ಇದ್ದಾರೆ. ಮತ್ತೆ ಇನ್ನೂ ಒಂದು ಮಾತು, ಒಂದು ಸಿಂಹ ಒಳಗಡೆ ಇದೆ ಅಂತ ಕೆಲವು ನಾಯಿ ನರಿಗಳು ತುಂಬಾ ಬೊಗಳ್ತಾ ಇದೆ ಸರ್ ಸುತ್ತ. ನಿಜವಾಗ್ಲೂ ಒಂದು ಸಿಂಹ ಒಳಗಡೆ ಇದೆ ಅಂತ ನಾಯಿಗಳು ತುಂಬಾ ಬೊಗಳ್ತಾ ಇದೆ. ಆ ನಾಯಿಗಳದ್ದು ಒಂದೇ ಒಂದು ಮಾತುಗಳು, ನೀವು ಬೊಗಳೋ ನಾಯಿಗಳು ಯಾವತ್ತಿದ್ರು ನಾಯಿಗಳಾಗೆ ಇರ್ತೀರಾ, ಸಿಂಹ ಆಗಕ್ಕಾಗಲ್ಲ. ಬಾಸ್ ಬಂದೇ ಬರ್ತಾರೆ, ನಿಮ್ಮನ್ನು ಉರಿಸ್ತಾರೆ, ನೀವು ಉರ್ಕೊಳ್ತೀರಾ, ಸಾಯ್ತೀರಾ, ಇದಂತೂ ಖಂಡಿತ. ಏನ್ ಬ್ರದರ್? ಹಾ, ಒಂದು ಸಿಂಹ ಒಳಗಡೆ ಇದೆ ಅಂತ ನಾಯಿ ನರಿಗಳು ಬೊಗಳ್ತಾ ಇದೆ ಸರ್ ಸುತ್ತ. ಒಂದು ಸಿಂಹ ಒಳಗಡೆ ಇರೋದಕ್ಕೆ ನಾಯಿ ನರಿಗಳು ಬೊಗಳ್ತಾ ಇದೆ. ಆ ನಾಯಿ ನರಿಗಳು ಯಾವತ್ತಿದ್ರು ಬೊಗಳೋದು ಬರೀ ನಾಯಿಗಳಾಗಿರುತ್ತೆ ಹೊರತು ಸಿಂಹ ಆಗಕ್ಕಾಗಲ್ಲ ಬ್ರದರ್, ಸಿಂಹ ಆಗಕ್ಕಾಗಲ್ಲ. ಸಿಂಹ ಯಾವತ್ತಿದ್ರು ಸಿಂಹನೇ, ನಾಯಿ ನರಿಗಳು ಯಾವತ್ತಿದ್ರು ನಾಯಿ ನರಿನೇ. ನಿಜವಾಗ್ಲೂ ಬರ್ತಾರೆ ಬ್ರದರ್, ಖಂಡಿತ ಆದಷ್ಟು ಬೇಗ ಬರ್ತಾರೆ. ಮತ್ತೆ ಇನ್ನೊಂದು ಹೇಳ್ತೀನಿ ನಾನು, ಟಿ ವಿ ನ್ಯೂಸಲ್ಲಿ ಅಬ್ಬಬ್ಬಬ್ಬಬ್ಬಬ್ಬ ತಲೆ ಕೆಟ್ಟೋಗುತ್ತೆ ಬ್ರದರ್ ನಿಜವಾಗ್ಲೂ. ಅಲ್ಲಿ ಆ ಮಗು ರೇಪ್ ಆಯ್ತು, ಅಲ್ಲಿ ಹಿಂಗಾಗಿದೆ ಹಿಂಗಾಗಿದೆ, ನ್ಯಾಯ ಕೊಡ್ಸಿ ಅಂತ ಯಾರು ಮಾತಾಡಲ್ಲ.
ಆಮೇಲೆ ನಾವು ಎಸ್ ಸಿ ನಾವು ಆಯ್ತಾ, ಎಸ್ ಸಿ ನಾವು ಎಸ್ ಸಿಗೆ ಎಷ್ಟು ಹೆಲ್ಪ್ ಮಾಡಿದಾರೆ ಅಂದ್ರೆ ಅವರು.
darshan ಅವ್ರು ಕೊಲೆ ಮಾಡಿದ್ದಾರೆ, darshan ಅವ್ರು ಕೊಲೆ ಮಾಡಿದ್ದಾರೆ, darshan ಅವ್ರು ಕೊಲೆ ಮಾಡಿದ್ದಾರೆ ಬ್ರದರ್. ತೋರಿಸ್ತಾರೆ ತೋರಿಸ್ತಾರೆ ತೋರಿಸ್ತಾರೆ, ಅಬ್ಬಬ್ಬಬ್ಬ ನಿಜವಾಗ್ಲೂ. ಆದ್ರೆ ಪಾಪ ನಾನು ಎಲ್ಲ ನ್ಯೂಸ್ ಚಾನಲ್ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ, ಪಾಪ ಅದರಲ್ಲೂ ಒಳ್ಳೆ ಇದ್ದಾರೆ, ಬೇಜಾರು ಮಾಡ್ಕೋಬೇಡಿ. ತೋರಿಸ್ತಾರೆ ತೋರಿಸ್ತಾರೆ darshan ಅವ್ರು ನೋಡಿ, darshan ಅವರು ಸಿಗರೇಟ್ ಬೇಕಂತೆ, darshan ಅವ್ರಿಗೆ ಎಣ್ಣೆ ಬೇಕಂತೆ, darshan ಅವ್ರು ಬಿರಿಯಾನಿನೇ ಬೇಕಂತೆ. ನಿಜ ಎರಡು ಒಂದೆರಡು ನ್ಯೂಸ್ ಚಾನಲ್ ಇದೆ ನಿಜವಾಗ್ಲೂ. ಅದು ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ವರ್ಷ ಕೆಲಸ ಮಾಡಿದ್ರೆ ಅದು ಅವ್ರ ಕೆಲಸಕ್ಕೆ ಅದು ಅವ್ರಿಗೆ ಒಂದು ಅವಮಾನ ನಿಜವಾಗ್ಲೂ. ಜನಗಳಿಗೆ ಒಳ್ಳೇದು ಮುಟ್ಸಿ, ಇದೇ ತೋರಿಸಿ, ಅಲ್ಲಿ ಏನಿದೆ ನ್ಯೂಸ್ ಅದನ್ನ ತೋರಿಸಿ ಹಿಂಗೆ ಆಗ್ತಾ ಇದೆ ಅಂತ. ಬಟ್ ಅದನ್ನ ಬಿಟ್ಬಿಟ್ಟು ಏ darshan ಅವ್ರಿಗೆ ಹಾಸಿಗೆನೇ ಬೇಕಂತೆ, darshan ಅವ್ರಿಗೆ ಕೂರಕ್ ಆಗ್ತಾ ಇಲ್ವಂತೆ, darshan ಅವ್ರಿಗೆ ಸಿಗರೇಟ್ ಸಿಗ್ತಾ ಇಲ್ಲ. ಆ ಯಪ್ಪು ನಿಜ ಹೇಳ್ತೀನಿ ಸರ್, ತೋಟದ ಮನೇಲಿ ನೋಡಿದೀನಿ ಸರ್ ನಾವು.
ಲೋಕಲ್ ಲೋಕಲ್ ಅವರು ಲೋಕಲ್ ಕೆಳಗಡೆ ಮಲಗ್ತಾರ,
ತೋ ಅಲ್ಲಿ ಸಗಣಿ, ಹಸು ಸಗಣಿ ಹಾಕಿದ್ರೆ ಪಕ್ಕದಲ್ಲಿ ಮಲಗಿರ್ತಾರೆ, ಚಾಪೆ ಹಾಸ್ಕೊಂಡು ಮಲಗಿರ್ತಾರೆ.
ಮಲಗೋದು
ಅವ್ರ ಥರ ಯಾರು ಮಲ್ಗಕ್ಕಾಗತ್ತೆ, ಅವ್ರ ಇರೋಕ್ಕಾಗತ್ತೆ? ಕೋಟಿ ಕೋಟಿ ಇದೆ ಸರ್ ಅವ್ರ ಹತ್ರ, ಕೋಟಿ ಕೋಟಿ ಕೊಳಿತಾ ಇದೆ. ಆದರೂ ಸುಮ್ಮನೆ ಏಮ್ಮ ಓಕೆ, ಆದರೂ ಕೂಡ ಒಳ್ಳೆ ರಾ ಒಂಥರ ಏನೋ ಒಂದು ಸಾಮಾನ್ಯ ನಮ್ಮ ಥರ ಮನುಷ್ಯನ ಥರ ಇರ್ತಾರೆ ನಿಜವಾಗ್ಲೂ. ಅದು ದೇವರು ಭಗವಂತ ಅವ್ರನ್ನ ಎಷ್ಟೋ ಜನ ದೇವ್ರು ನೋಡಿಲ್ಲ, ಅವ್ರನ್ನ ನೋಡಿ ದೇವರು ಅಂತ ಪ್ರಾರ್ಥನೆ ಮಾಡ್ತಾರೆ. ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಇದೇ ಥರ ನಿಜ ಹೇಳ್ತಾ ಇದ್ದೀನಿ, darshan ಅವರು ಈ ಥರ ಆಗಿರೋದಕ್ಕೆ darshan ಫ್ಯಾನ್ಸ್ಗಳು ಆ ಸ್ಟಿಕ್ಕರ್ ರಿಮೂವ್ ಮಾಡಿಸ್ತಾ ಇದ್ದಾರೆ, ಬಾಸ್ ಅಂತ ತೆಗಿತಾ ಇದ್ದಾರೆ, ಅವ್ರ ಫ್ಯಾನ್ಸ್ ಕಮ್ಮಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು ಸರ್, ನಿಜವಾಗ್ಲೂ ಸುಳ್ಳು.
ಬ್ರದರ್, ನೆಕ್ಸ್ಟ್ ಫಿಲಮ್ ಕೈದಿ ನಂಬರ್ ಸಿಕ್ಸ್ ಬರ್ತದೆ.
ನೀಟ ಬರ್ಕೊಳ್ಳಿ, ಈಗ ಬರ್ತಾ ಇದೆಯಲ್ಲ Khaidi number six one zero six.
next film ಅದು ಆಚೆ ಬಂದ ತಕ್ಷಣ ಅದೇ ಫಿಲಮ್.
ನಾನು ಆರೋಪಿ ಅಲ್ಲ, ಏನೋ ಅಪರಾಧಿ ಅಲ್ಲ, ಆರೋಪಿ ಅಷ್ಟೇ ಸರ್. ಅದೇ ಕೂಡ ಹೆಂಗ್ ಉರಿತಾ ಇದೆ ಅಂದ್ರೆ ನೋಡಿ, ಸುತ್ತಮುತ್ತ ನಿಮ್ಮ ಹತ್ರ ಇರ್ಬೋದೇನೋ ನೋಡಿ, ನಾನು ಒಂದು ತೋರಿಸ್ತೀನಿ ನಾನು. ಇಲ್ಲ ಸರ್ ಓಕೆ, ಅದು ನೋಡಿ ಹೆಂಗಿದೆ ಟ್ರೆಂಡು ಅಂದ್ರೆ ಸರ್, ಒಂದು ನಿಮಿಷ ತೋರಿಸ್ತೀನಿ ಸರ್. ಒಂದು ಮಾತು ಹೇಳ್ತೀನಿ, darshan fans ಕಮ್ಮಿ ಆಗ್ತಾ ಇದಾರೆ ಅಂತ ಹೇಳ್ತಾ ಇದಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್, ಅವ್ರಿಗೆ ಕೊಟ್ಟಿರೋ ಒಂದೇ ಒಂದು number Khaidi number six one zero six. ಇಲ್ಲಿ ನೋಡಿ ಸರ್ ಯಾವ ತರ ಟ್ರೆಂಡಿಂಗ್ ಅಲ್ಲಿ ಇದೆ. ಬೈಕು, ಆಟೋ, ಕಾರು, ಲಾರಿ, ಮೊಬೈಲ್ ಕವರ್ ಸಮೇತ. ಏನ್ ಸರ್ ಇದು ಸರ್, ಹೊಡೀರಿ ಸರ್ ಕ್ಲಾಪ್ಸು. ನಮ್ಮ ಬಾಸ್ ಯಾವತ್ತಿದ್ರು ಬಾಸೆ, ಸಿಂಹ ಯಾವತ್ತಿದ್ರು ಸಿಂಹನೇ ಸರ್.
ಇನ್ನೊಂದು ಮಾಧ್ಯಮದಲ್ಲಿ ನೀವು ಆದಷ್ಟು ಬಾಸ್ ಬಾಸ್ ಏನು
ನಿಜವಾಗ್ಲು ನೋಡಿ
ಆಫ್ ಮಾಡಿ
ಸಾಧನೆ ಮಾಡಿರ್ತಾರೋ ಅದನ್ನು ಮಾತ್ರ ದಯವಿಟ್ಟು ಸ್ವಲ್ಪ ತೋರಿಸಿ. ಯಾಕೆಂದರೆ ಅವರು ಕಳೆದ ಇಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕೊಟ್ಟಿರೋ ಒಂದು ಸಾಧನೆ ನೀವು ಅದನ್ನು ಸ್ವಲ್ಪ ತೋ ಮನವರಿಕೆ ಮಾಡೋಕ್ಕೆ ಜನಗಳಿಗೆ ಬನ್ನಿ.
ಸರ್ ಹೇಳಿ, ನೀವು ಹೇಳಿ ಕೈದಿ ಹೌದು ಹೌದು ಸರ್ ಹೇಳಿ ಸರ್, ಪಬ್ಲಿಕ್ ಮಾಡ್ಬಿಡಿ, ಕೈದಿ ಮಾಡ್ತಾರೆ ಬಿಡಿ.
ಅದರಿಂದ ಎಷ್ಟೋ ಪ್ರೇರಣೆ ಆಗಿದ್ದಾರೆ ಜನಗಳು. ಅವರು ಮಾಡಿರೋವಂಥ ಕೆಲವು ಮೂವೀಸಿಂದ ಜನಗಳು ಎಷ್ಟೋ ಪ್ರೇರಣೆ ಆಗಿದ್ದಾರೆ. ದಯವಿಟ್ಟು ಅವ್ರಿಗೆ ಯಾವುದೇ ರೀತಿ ಕೆಟ್ಟದಾಗಿ ತೋರ್ಸೋಕ್ಕೋ ಬಾರದು ಅಂತ ನಮ್ಮೆಲ್ಲರ ಮನವಿ.
ಸರ್. ಈಗ ಕನ್ನಡ ಇಂಡಸ್ಟ್ರಿ ಅವ್ರ ಪರವಾಗಿ ನಿಂತಿಲ್ಲ ಅಂದ್ಬಿಟ್ಟು ಒಂದಷ್ಟು ಜನ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆ.
ತೋರಿಸ್ತಾರೆ ಸರ್. ಸರ್ ನಿಂತಿಲ್ಲ ಅಂತ ಯಾರು ಹೇಳಿಲ್ಲ. ಯಾರು ಸರ್ ಹೇಳಿದಾರೆ ನಿಂತಿಲ್ಲ ಅಂತ? ಇವತ್ತೇನಾಗುತ್ತೆ ಅಂದರೆ ಪಾಪ ಎಲ್ಲರೂ ಬಂದ್ಬಿಟ್ಟು ನಾವು darshan ಪರ ಅನ್ನೋದು ಅವ್ರ ಪಾಪ ಹೇಳೋಕ್ಕಾಗಲ್ಲ ಸರ್. ನಿಜವಾಗ್ಲೂ ಕೆಲವರು ಚಿತ್ರನಟ ಇದ್ದಾರೆ ಸರ್, ನಾನು ಹಾಗಂತ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಪಾಪ ಅವ್ರೇನು ಅಂತ ಸಿಚುವೆ ಮಾತಾಡೋದು ತಪ್ಪು. ಇವಾಗ ಯಾರಾಗಲಿ ಅವ್ರ ಪಾಪ ಅವ್ರಿಗೆ ಎಷ್ಟು ಈಗ ಅವ್ರಿಗೆ ಏನು ಗೊತ್ತಿದೆ ಗೊತ್ತಿಲ್ಲ, ನ್ಯೂಸಲ್ಲಿ ಏನು ತೋರಿಸ್ತಾ ಇದ್ದಾರೆ ಅದನ್ನು ಮಾತ್ರ ಅವರು ತಿಳ್ಕೊಳ್ತಾ ಇರೋದು ಇದೇನು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಹಂಗಾಗಿ ದಯವಿಟ್ಟು darshan fans ಹತ್ರ ಹೇಳ್ಕೊಳ್ಳೋದು ಅಷ್ಟೇ. darshan ಸರ್ ಯಾರ್ಯಾರು ಸಪೋರ್ಟ್ ಮಾಡಿದಾರೆ ಅವ್ರು ಯಾರು ಬಂದು ಮಾತಾಡ್ತಾ ಇಲ್ಲ, ಪೋಸ್ಟ್ ಆಗ್ತಾ ಇಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ ಸರ್. ನಾ ಅದು ಅಭಿಮಾನ ಅಂತ ಯಾವತ್ತಿದ್ರು ಇಲ್ಲಿ ಇರುತ್ತೆ, ಬ ಅದೆಲ್ಲ ಒಳ್ಳೇದಾಗುತ್ತೆ. ಬಟ್ ನೀವು ಬೇರೆಯವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಇದು ಮಾಡ್ಕೊಟ್ಟು ದಯವಿಟ್ಟು ಅಷ್ಟೇ, ಯಾರು ಬೇಜಾರು ಮಾಡ್ಕೊಳ್ಕೋಬೇಡಿ, ಎಲ್ಲ ಒಳ್ಳೇದಾಗುತ್ತೆ. ಅವ್ರು ಪೋಸ್ಟ್ ಹಾಕಿದ್ರೇನು ಬಿಟ್ರೇನೋ darshan ಸರ್ ಸಪೋರ್ಟ್ ಮಾಡ್ತಾ ಇದ್ದಾರಾ, ನಮ್ಮ ನೆರಳಲ್ಲಿ ನಾಲ್ಕು ಜನ ಬೆಳೀತಾ ಇದ್ದಾರಾ, ಅಷ್ಟೇ ಸಾಕು ನಿಜವಾಗ್ಲೂ. ನಾವು ಅವರಿಂದ ನಮಗೇನಾಗೋದು ಬೇಡ, ನಮ್ಮ ಬಾಸಿಂದ ಅವ್ರು ಇದ್ದಾರಾ ಅಷ್ಟು ಸಾಕು. ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಒಂದು ಲೆವೆಲಲ್ಲಿ ಹೋಗುತ್ತೆ, ಇದ್ದೇ ಇರ್ತಾರೆ ಸರ್. ನೆಕ್ಸ್ಟು ಡೆವಿಲ್ ಸರ್, ಇನ್ನು ಸ ವೆಯ್ಟ್ ಮಾಡಿ ಸರ್. ಡೆವಿಲ್ ಸರ್, ಇವತ್ತೇನು darshan ಕ್ರೇಜ್ ಕಮ್ಮಿ ಆಯ್ತು ಅಂತ ಹೇಳ್ತಾ ಇದಾರಲ್ಲ, ಒಬ್ಬೊಬ್ಬನು ಅವತ್ತು ಸರ್ ಅವತ್ತು ಅನ್ಸುತ್ತೆ, ಅವತ್ತು ಉರ್ಕೋಬೇಕು ಸರ್. ಯಾಕಂದ್ರೆ ಅವತ್ತು ಬರುತ್ತೆ ಡೆವಿಲ್ ಸರ್ಸೋ, ಪಾಪು ಹೆಸರು ಕೇಳಲ್ವಾ, ಡೆವಿಲ್ ಡೆವಿಲ್ ಸರ್ ಅವತ್ತು ಹಬ್ಬ ಸರ್ ಇಡೀ ಕರ್ನಾಟಕ ಸರ್. ನಿಜ ಒಂದು ಮಾತು ಹೇಳ್ತೀನಿ, ಎಷ್ಟೋ ಥಿಯೇಟ್ರ್ಗಳು ಕಾಟೇರ ಮೂವಿ ಬಂದ್ಮೇಲೆ ಥಿಯೇಟ್ರ್ಗಳಿಗೆ ಓನರ್ಗಳಿಗೆ ಸರ್ ದುಡ್ಡಿರ್ಲಿಲ್ಲ ಸರ್. ಥಿಯೇಟ್ರ್ ಪಾಪ ಕೆಲಸ ಮಾಡೋಕೆ ದುಡ್ಡಿಲ್ಲ. ಅವ್ನು ಥಿಯೇಟ್ರ್ ಓನರೇ ಹೇಳ್ತಾ ಇದ್ರು ಸರ್, ಎರಡು ಸಾವಿರ ರೂಪಾಯಿ ಸರ್ ಈ ಬರೋ ಮೂವಿಲಿ ಎರಡು ಸಾವಿರ ರೂಪಾಯಿ ದಿನಕ್ಕೆ ಒಂದು ಇದು ಓಡಿಸ್ಬೇಕು ಸರ್ ಥಿಯೇಟ್ರ್ ಅಂತ.
ಗುಲ್ಬರ್ಗಾದಲ್ಲಿ ನಮ್ಮ ಊರಲ್ಲಿ ಥಿಯೇಟರ್ ಮುಚ್ಚೋಗಿತ್ತು.
darshan ಸರ್ ಮಾಡಿದ್ದು ಆ ಕಾಟೇರ ಮೂವಿ ಸರ್, ಇಡೀ ಥಿಯೇಟ್ರ್ ಯಾವ್ಯಾವ ಟೆಂಟ್ ಕ್ಲೋಸ್ ಆಗಿದ್ವು ಆ ಟೆಂಟ್ ಎಲ್ಲ ಓಪನ್ ಆಯ್ತು ಸರ್.
ಓಪನ್ ಆಯ್ತು.
ಇವತ್ತು ಆ ಮೂವಿ ಮಾಡೋ ರೆಕಾರ್ಡ್ ಯಾರು ಮಾಡೋಕ್ಕಾಗಲ್ಲ. ಆ ಮೂವಿ ಹೋದ್ಮೇಲೆ ಹೇಳ್ತಾ ಇದ್ದೀನಿ ಸರ್, ಅಲ್ಲಿಂದ ಎಷ್ಟು ಒಂದು ನೂರ ಇಪ್ಪತ್ತೆಂಟು ನೂರ ಮೂವತ್ತು ಸಿನಿಮಾ ಬಂದಿದೆ, ಒಂದು ಮೂವಿನೂ ಹಿಟ್ಟಾಕಾಗಿಲ್ಲ. ಥಿಯೇಟ್ರುಗಳು ಕ್ಲೋಸ್, ಮತ್ತೆ ಏನು ಥಿಯೇಟ್ರುಗಳಿದ್ದೋ ಮತ್ತೆ ಕಡಿಮೆ ಆಗ್ತದೆ. ಆ ಕದರು ಆ ಥಿಯೇಟ್ರು ರೀಓಪನ್ ಆಗಬೇಕು, ಮತ್ತೆ ಅದೇ ಥರ ಬರ್ಬೇಕಂದ್ರೆ
ಮತ್ತೆ ಆಚೆ ಬರುತ್ತೆ ಹುಲಿ, ಹುಲಿ ಬರ್ಬೇಕು.
ಬ್ರದರ್ ಎಲ್ಲಿರೋದು ನೀವು?
ಬರುತ್ತೆ ಸರ್, ಸಿಂಹ ಬಂದೇ ಬರುತ್ತೆ.
ನೀವು ಎಲ್ಲಿರೋದು ಬ್ರದರ್?
ಡೆವಿಲ್ ಸರ್.
ಎಲ್ಲಿರೋದು?
ಸರ್ ನಂದು ಆ್ಯಕ್ಚುಲಿ ಪ್ರಾಬ್ಲಮ್ ಅಂದ್ರೆ ಚಿಕ್ಕಮಗಳೂರು, ಕಡೂರು.
ಸೊ ಈ ಕಡೆ ಬಂದಿರೋದು?
ಈ ಕಡೆ darshan ಸರ್ ನೋಡೋಣ ಅಂತಾನೆ ಬಂದೀವಿ ಸರ್.